ಸರ್, ಹಿಸ್ಟ್ರೋಸ್ಕೋಪಿ ಮಾಡಿದ್ರಲ್ಲ, ಸೊ ಅದನ್ನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದಾ?
ಈಗ ನಾವು ಹಿಸ್ಟ್ರೋಸ್ಕೋಪಿ ಅಂತ ಒಂದು ಟೆಸ್ಟ್ ಮಾಡ್ತೀವಿ. ಹಿಸ್ಟ್ರೋಸ್ಕೋಪಿ ಅಂದರೆ ಈ ಗರ್ಭಾಶಯದ ಒಳಗಡೆ ಒಂದು ದುರ್ಬಿನ್ ಹಾಕಿ ನೋಡ್ತೀವಿ. ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ಗಡ್ಡೆಗಳು, ಪಾಲಿಪ್ ಅದು ಕಂಡು ಬಂದರೆ ಗೊತ್ತಾಗ್ತದೆ. ಈಗ ನೋಡಿ, ನಿಮ್ಮ ಹಿಸ್ಟ್ರೋಸ್ಕೋಪಿದ ವಿಡಿಯೋ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಕಂಡು ಬರೋಂಗೆ ಇದು ಗರ್ಭಾಶಯದ ಒಳಗಡೆ ಒಂದು ಸಣ್ಣ ದುರ್ಬಿನ್ ಹಾಕಿ ನಾವು ನೋಡ್ತಾ ಇರೋದು ಹಿಸ್ಟ್ರೋಸ್ಕೋಪಿ ಅಂತ. ಇದರಲ್ಲಿ ನೋಡಿ, ಇದು ಟ್ಯೂಬಲ್ ಓಪನಿಂಗು, ಆಸ್ಟಿಯಾ ಅಂತ ಹೇಳ್ತೀವಿ. ಫೆಲೋಪಿಯನ್ ನಾಳ ಓಪನ್ ಆಗ್ತದೆ, ಅದು ರೈಟ್ ಸೈಡು ಮತ್ತು ಈ ಕಡೆ ಲೆಫ್ಟ್ ಸೈಡು. ಸೊ ಆ ಥರ ಓಪನ್ ಆಗುವಾಗ ನಾವು ಹಿಸ್ಟ್ರೋಸ್ಕೋಪಿಯಲ್ಲಿ ಏನಾದ್ರು ಗಡ್ಡೆಗಳಿದಾವ, ಏನಾದ್ರು ಇದಾವ ಅಂತ ಇಲ್ಲಿ ಅದೇ ಸ್ಪಾಟಲ್ಲಿ ನಾವು ಕ್ಲಿಯರ್ ಮಾಡ್ಬೋದು. ಆದ್ದರಿಂದ ಇದೊಂದು ಹಿಸ್ಟ್ರೋಸ್ಕೋಪಿ. ಆವಾಗ ನಾವು ಪ್ರೆಗ್ನೆನ್ಸಿ ಆಗ್ತಾ ಇರೋದಿಲ್ಲ ಸುಮಾರು ದಿವಸ, ಅಥವಾ ಯಾವಾಗಲಾದರೂ ಫೇಲ್ ಆಗಿತ್ತು IVF ಅಥವಾ IUI. ಈಗ ನೋಡಿ, ಅಡೇಜನ್ಸ್ ಅಂತಿದೆ ನಿಮ್ಮದೊಂದು ಸಣ್ಣದೊಂದಲ್ಲಿ ಅಡೇಜನ್ಸ್ ಅಂತ ಕಾಣ್ತಾ ಇದೆ. ಅಡೇಜನ್ ಅಂದರೆ ಒಳಗಡೆ ಒಂದು ಸಣ್ಣ ಪದರ ಥರ ಕಾಣುತ್ತಾ, ಚಿಕ್ಕ ಅಡೇಜನ್ ಬ್ಯಾಂಡ್ ಅಂತ ಹೇಳ್ತೀವಿ. ಈ ಥರ ಬ್ಯಾಂಡ್ ಅದಿದ್ದಾಗ ಅದು ಒಂದು ಸಲ ಪ್ರೆಗ್ನೆನ್ಸಿ ಆಗೋದು ಕಷ್ಟ ಆಗ್ತದೆ. ನಾವು ಇದರಲ್ಲಿ ಬೇಸಿಕ್ಲಿ ಏನು ನೋಡ್ತೀವಿ ಅಂದರೆ, ಈಗ ಗರ್ಭಾಶಯದ ಒಳಗಡೆ ಇಲ್ಲೊಂದು ದುರ್ಬಿನ್ ಹಾಕಿ ಒಳಗಡೆ ನೋಡ್ತೀವಿ. ಇಲ್ಲಿ ಏನಾದರೂ ಇದ್ದರೆ ನಾವು ಕ್ಲಿಯರ್ ಮಾಡ್ತೀವಿ. ಇದನ್ನು ಹಿಸ್ಟ್ರೋಸ್ಕೋಪಿ ಪ್ರೊಸೀಜರ್ ಅಂತ ಹೇಳ್ತೀವಿ. ಅರ್ಥ ಆಯ್ತಾ?
ಹಾಂ sir, thank you sir.
ಆದ್ದರಿಂದ ಇದನ್ನು ಸುಮಾರು ಜನರಿಗೆ ಯಾರಿಗೆ IVF ಅಲ್ಲಿ ಅಥವಾ ಸಕ್ಸಸ್ ಆಗುವುದಿಲ್ಲ ಅಥವಾ ಏನೋ ಡೌಟ್ ಇತ್ತು, ಪಾಲಿಪ್ಪು ಅಥವಾ ಫೈಬ್ರಾಯ್ಡು ಗಡ್ಡೆ ಇತ್ತು ಅಂದರೆ ಅವಾಗ ಹಿಸ್ಟ್ರೋಸ್ಕೋಪಿ ಮಾಡಿ ಮುಂದುವರೆದ್ರೆ ಒಂದು ಒಳ್ಳೆ ಚಾನ್ಸ್ ಇರ್ತದೆ.